ಕೂಡ ಕಣ್ಣಿಗೋಸ್ಕರ ಕಾಯ್ಕೊಂಡಿರುತ್ತೆ. ಆದ್ರಿಂದ ದಯವಿಟ್ಟು ಈ ನಮ್ಮ ಒಂದು ಇವರು ಈ ಮಾಧ್ಯಮದವ್ರು ಏನಿದ್ದೀರಾ, ಇದನ್ನ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ. ಎನಿ ಟೈಮ್ ನೀವು ನಾರಾಯಣ ನೇತ್ರಾಲಯದವ್ರಿಗೆ ಫೋನ್ ಮಾಡಿದ್ರೆ ಅವರು ತಕ್ಷಣ ನೋಡಿ ಡೋರ್ ಟು ಡೋರ್ ಸರ್ವಿಸ್ ಅಂತ ಹೇಳ್ತೀವಲ್ಲ, ಆ ಥರ ಇವತ್ತು ಬಂದು ಇಲ್ಲಿ ತಗೊಂಡಿದ್ದಾರೆ. ಮತ್ತೆ ಕಣ್ಣು ದಾನ ಯಾರ್ಯಾರು ಮಾಡ್ಬೋದು ಅನ್ನೋದೊಂದು ಪ್ರಶ್ನೆ ನಿಮ್ಮಲ್ಲಿದೆ. ಇವಾಗ ಕಣ್ಣು ದಾನವನ್ನ ಆರು ತಿಂಗಳ ಅಥವಾ ಒಂದು ವರ್ಷ ಆದ ನಂತರ ಮಗು ನೂರ್ನಾಲ್ಕು ವರ್ಷ ನೂರೈದು ವರ್ಷ ಬದುಕಿದ್ರು ಕೂಡ ಅಲ್ಲಿ ತನಕನೂ ತಗೋಬೋದು. ಕ್ಯಾಟ್ರಾಕ್ಟ್ ಎರಡು ಕಣ್ಣುಗಳ ಆಪರೇಷನ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಕ್ಯಾನ್ಸರ್ ಇದೆ, ಇಲ್ಲಿಂದ ಸ್ವಲ್ಪ ಕಣ್ಣು ಹತ್ರ ಇದು ಇದ್ರೆ ಇದಾಗತ್ತೆ, ಅಷ್ಟು ಬಿಟ್ಟು ಇಲ್ಲಿಂದ ಕೆಳಗಡೆಗೆ ಯಾವ ಪಾರ್ಟಲ್ಲೂ ಕ್ಯಾನ್ಸರ್ ಆಗಿದ್ರೂ ಪರವಾಗಿಲ್ಲ, ಎಲ್ಲರೂ ಕೂಡ ಕಣ್ಣು ದಾನ ಮಾಡ್ಬೋದು. ಅವರು ಸಾಯುವಾಗ ಅವ್ರಿಗೆ ಕಣ್ಣೇ ಕಾಣಿಸ್ತಾ ಇರ್ಲಿಲ್ಲ, ಈಗ ಹೆಂಗ್ ಕಣ್ಣು ಕೊಡಕ್ಕಾಗತ್ತೆ ನಾವು? ಖಂಡಿತ ಯೋಚನೆ ಬೇಡ, ಆ ಕಣ್ಣು ಕೂಡ ಆಗತ್ತೆ. ಕಾರ್ನಿಯಾ ಒಂದು ಇಲ್ಲಿ ತುಂಬಾ ಇಂಪಾರ್ಟೆಂಟು. ಹುಟ್ಟು ಕುರುಡರಿಗೆ ಓನ್ಲಿ ಕಾರ್ನಿಯಾ ರೀಪ್ಲೇಸ್ಮೆಂಟ್ ಆಗ್ಬೇಕು. ಅದು ಕಾರ್ನಿಯಾಗೆ ಕಾರ್ನಿಯಾನೇ ರೀಪ್ಲೇಸ್ ಆಗ್ಬೇಕೆ ವಿನಃ ಬೇರೆ ಯಾವುದನ್ನೂ ಇವತ್ತು ಕಂಡುಹಿಡಿದಿಲ್ಲ. ನಮ್ಮ ವಿಜ್ಞಾನದ ಜಗತ್ತು ಇಷ್ಟು ಮುಂದುವರೆದಿದ್ರು ಕೂಡ ಅದು ಒಂದು ಸೃಷ್ಟಿಕರ್ತನ ಆ ಕೆಲಸ ಏನಿದೆ ಅದನ್ನ ಬೇರೆ ಯಾರು ಮಾಡಕ್ಕಾಗ್ತಾ ಇಲ್ಲ. ಭುಜಂಗ ಶೆಟ್ಟಿ ಅವರು ಯಾವಾಗ್ಲೂ ಹೇಳ್ತಾ ಇದ್ರು, ಈ ಒಂದು ಕಾರ್ನಿಯಾಗೆ ಓನ್ಲಿ ಕಾರ್ನಿಯಾ ರೀಪ್ಲೇಸ್ಮೆಂಟ್ ಎಲ್ಲಿಯವರೆಗೆ ಆರ್ಟಿಫಿಷಿಯಲ್ ಕಾರ್ನಿಯಾ ನಾವು ಕಂಡುಹಿಡಿಯಲ್ವೋ ಅಲ್ಲಿ ತನಕನೂ ಕೂಡ ಈ ಈ ಕೆಲಸ ಆಗ್ಲೇಬೇಕು ಅಂತ. ಆದ್ರಿಂದ ಈ ನಾಡಿನ ಸಮಸ್ತ ಜನತೆಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಸಾರಿ ಸಾರಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಮನೆಯಲ್ಲಾಗಲಿ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಾಗಲಿ ನಿಮ್ಮ ಊರಿನಲ್ಲಾಗಲಿ ನಿಮಗೆ ತಿಳಿದವರಾಗಲಿ ಯಾರಾದರೂ ಮರಣ ಹೊಂದಿದ ನಂತರ ಅದನ್ನ ಸುಮ್ಮನೆ ಸುಟ್ಟು ಬಿಡುವುದು ಅಥವಾ ಮಣ್ಣು ಮಾಡುವುದರ ಬದಲು ದಯವಿಟ್ಟು ಈ ತರ ಕಣ್ಣ ದಾನ ಮಾಡಿ. ಇಂತಹ ಆ ನಟಶ್ರೇಷ್ಠರು ನಿಜವಾಗ್ಲೂ ಕೂಡ ಇವರ ಕಣ್ಣು ಇನ್ನೂ ನೂರು ವರ್ಷ ಇರುತ್ತೆ. ಈಗ ಹಾಕಿದಂತ ಮಗು ಒಂದ್ ಮೂರು ವರ್ಷ ನಾಲ್ಕು ವರ್ಷದ ಮಗು ಹಾಕಿದ್ರೆ ಅದು ಇನ್ನೂ ಆ ಬೆಳಕಾಗಿರುತ್ತೆ. ಅವರು ಅವರ ಜೀವನಕ್ಕೆ ಬೆಳಕಾಗಿದ್ದಾರೆ. ಇವತ್ತಿನ ದಿನ ಈ ಒಂದು ಆ, ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟ, ಹಾಸ್ಯ ನಟರಾಗಿದ್ದಂತಹ ಈ ದ್ವಾರಕೇಶ್ ಅವರಿಗೆ ನಾನು ನಮ್ಮ ನಾರಾಯಣ ನೇತ್ರಾಲಯದ ಕಡೆಯಿಂದ, ನಮ್ಮ M N V eye donors association ಕಡೆಯಿಂದ ಒಂದು ಸಂತಾಪವನ್ನು ನಾವು ಸೂಚಿಸ್ತಾ ಇದ್ ಸೂಚಿಸ್ತಾ ಇದ್ದೀವಿ. ಮತ್ತೆ ಇವರು ಇದು ಕೇವಲ ಭಾರ್ಗವ ಅವರ ಕಣ್ಣುಗಳನ್ನು ಕೊಟ್ಟಿಲ್ಲ, ಇದು ಸಮಾಜಕ್ಕೆ ಇವರು ಕೊಟ್ಟಿರುವಂತಹ ಒಂದು ಕೊಡುಗೆಯಾಗಿದೆ. ಯಾಕೆಂದ್ರೆ ನಾಳೆ ಇಬ್ಬರಿಗೆ ಕಣ್ಣು ಬರುತ್ತೆ, ಪ್ರಪಂಚವನ್ನೇ ನೋಡದಿದ್ದಂತಹ ಇಬ್ಬರಿಗೆ ಕಣ್ಣು ಬರುತ್ತೆ. ಆದ್ರಿಂದ ಇಂತಹ ಒಂದು ಸಾಮಾಜಿಕ ಕಳಕಳಿ ಇರುವಂತಹ ಒಂದು ಇವರ ಕುಟುಂಬ ವರ್ಗದವರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಎಲ್ಲ ಕುಟುಂಬ ವರ್ಗದವರು ಕೂಡ ಬಹಳ ಹೆಚ್ಚಿನ ಹೊತ್ತೇ ತಗೊಳ್ಳಿಲ್ಲ. ಫೋನ್ ಮಾಡಿ ಕೇಳಿದಾಗ ಒಂದು ವಿತಿನ್ ಟೆನ್ ಮಿನಿಟ್ಸ್ ಇದು ಡಿಸಿಷನ್ನ ತಗೊಂಡು ಬನ್ನಿ ತಗೊಂಡು ಹೋಗಿ ಅಂತ ಹೇಳಿದ್ರು. ಹಾಗಿರುವಾಗ ನಾನು ಅವರಿಗೆ ನಮ್ಮ ನಾರಾಯಣ ನೇತ್ರಾಲಯದ ಪರವಾಗಿ ಬಹಳ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಂತಹ ಸಾಮಾಜಿಕ ಕಾರ್ಯಗಳನ್ನು ಮಾಡಲು ನೀವೆಲ್ಲರೂ ಮುಂದೆ ಬನ್ನಿ ಅಂತ ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಕೂಡ ಕೇಳ್ಕೊತಾ ಇದ್ದೀನಿ. ಮಾಧ್ಯಮದವರು ಕೂಡ ಇದನ್ನ ಹೆಚ್ಚು ಹೆಚ್ಚು ಪ್ರಸಾರ ಮಾಡಿ ಅಂತ ಮತ್ತೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ.
ದಾನಿಯಾಗಿ.